ನಮಸ್ಕಾರ, ಸಹಕಾರಿ ಟಿವಿ ಮೊದಲು ಮಾನವನಾಗು ಸುದ್ದಿ ಸಮಾಚಾರಕ್ಕೆ ಸ್ವಾಗತ. ನಾನು ಸುಧೀರ್ ಕುಮಾರ್. ಮೊದಲಿಗೆ ಹೆಡ್ಲೈನ್ಸ್. ಪಠ್ಯಪುಸ್ತಕ ಬದಲಾವಣೆ ಮಾಡಿ ಶಿಕ್ಷಣ ಇಲಾಖೆ ಆದೇಶ ಜಾರಿ. ವಿಶ್ವಬ್ಯಾಂಕ್ ಸಾಲ ಹೊಂದಿರುವ ಶೇಕಡ ಅರವತ್ತರಷ್ಟು ದೇಶಗಳಲ್ಲಿ ಅಸಮಾನತೆ ಹೆಚ್ಚಳ. ಯುಪಿಐ ಬಳಕೆದಾರರಿಗೆ ಆರ್ ಬಿ ಐಯಿಂದ ಹೊಸ ನಿಯಮ. ಒಂದನೇ ತರಗತಿಯಿಂದ ಹತ್ತನೇ ತರಗತಿಯ ಮಕ್ಕಳಿಗೆ ಪಾಠ್ಯಪುಸ್ತಕದ ಬದಲಾವಣೆ ಮಾಡಿ ಶಿಕ್ಷಣ ಇಲಾಖೆ ಆದೇಶವನ್ನು ಹೊರಡಿಸಿದೆ. ವಿದ್ಯಾರ್ಥಿಗಳ ಶೈಕ್ಷಣಿಕ ಹಿತಾಸಕ್ತಿಗಳನ್ನಷ್ಟೇ ಗಮನದಲ್ಲಿಟ್ಟುಕೊಂಡು ಈ ಪರಿಷ್ಕರಣೆಯನ್ನು ಮಾಡಲಾಗಿದೆ ಎಂದು ಸುತ್ತೋಲೆಯನ್ನು ಸಹ ಹೊರಡಿಸಿದೆ. ರಾಷ್ಟ್ರೀಯ ಪಠ್ಯಕ್ರಮ ಚೌಕಟ್ಟು ಎರಡು ಸಾವಿರದ ಐದರ ಮಾರ್ಗಸೂಚಿಯಂತೆ ರಾಜ್ಯ ಪಠ್ಯಕ್ರಮದಲ್ಲಿ ಒಂದರಿಂದ ಹತ್ತನೇ ತರಗತಿಯ ಮಕ್ಕಳಿಗೆ ಕನ್ನಡ ಪ್ರಥಮ ಮತ್ತು ದ್ವಿತೀಯ ಭಾಷೆ ಹಾಗೂ ಒಂಬತ್ತನೇ ಮತ್ತು ಹತ್ತನೇ ತರಗತಿಯ ಮಕ್ಕಳಿಗೆ ಕನ್ನಡ ತೃತೀಯ ಭಾಷೆ ಪಠ್ಯಪುಸ್ತಕಗಳು ಮತ್ತು ಆರರಿಂದ ಹತ್ತನೇ ತರಗತಿಯ ಸಮಾಜ ವಿಜ್ಞಾನದ ಪಠ್ಯಪುಸ್ತಕಗಳ ಪರಿಷ್ಕರಣೆಗೆ ವಿಷಯವಾರು ತಜ್ಞರ ಸಮಿತಿ ಹಾಗೂ ಪಠ್ಯಪುಸ್ತಕಗಳ ಪರಿಷ್ಕರಣಾ ಕಾರ್ಯನಿರ್ವಹಿಸುವ ಸಮಿತಿಗಳಿಗೆ ಶೈಕ್ಷಣಿಕ ಮಾರ್ಗದರ್ಶನ ಹಾಗೂ ಸಲಹೆ ನೀಡುವ ಉದ್ದೇಶಕ್ಕಾಗಿ ಡಾಕ್ಟರ್ ಮಂಜುನಾಥ್ ಜಿ ಹೆಗ್ಗಡೆ ಅವರನ್ನು ಮುಖ್ಯ ಸಂಯೋಜಕ ಸಂಯೋಜಕರನ್ನಾಗಿ ನೇಮಿಸಿದ್ದು ಸರಿಯಷ್ಟೇ. ಪರಿಷ್ಕರಣಾ ಸಮಿತಿಯು ಮುಖ್ಯವಾಗಿ ಕೆಲ ಅಂಶಗಳಿಗೆ ಆದ್ಯತೆಯನ್ನು ನೀಡಿ ಪಠ್ಯಪುಸ್ತಕಗಳನ್ನು ಪರಿಷ್ಕರಿಸಲಾಗಿದೆ. ಅವುಗಳಲ್ಲಿ ಪ್ರಮುಖವಾದುದೆಂದರೆ ರಾಷ್ಟ್ರೀಯ ಹಾಗೂ ರಾಜ್ಯ ಪಠ್ಯಕ್ರಮ ಚೌಕಟ್ಟುಗಳು ಮತ್ತು ಸಂವಿಧಾನದ ಆಶಯಗಳಿಗೂ ವ್ಯತಿರಿಕ್ತವಾಗದಂತೆ ಪರಿಷ್ಕರಣೆಗೆ ಒಳಪಟ್ಟಿರುವ ಪಠ್ಯಪುಸ್ತಕಗಳ ಮೂಲ ಸ್ವರೂಪವೇ ಬದಲಾಗದಂತೆ ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕ ಹಿತಾಸಕ್ತಿಗಳನ್ನಷ್ಟೇ ಗಮನದಲ್ಲಿಟ್ಟುಕೊಂಡು ಈ ಪರಿಷ್ಕರಣೆಯನ್ನು ನಡೆಸಲಾಗಿದೆ. ಮುಂದುವರೆದು ಪ್ರಸ್ತುತ ಪರಿಷ್ಕರಣೆಯ ಸಮಿತಿ ಪೂರ್ವದಲ್ಲಿಯೇ ಶಾಲಾ ಶಿಕ್ಷಣ ಇಲಾಖೆ ಹೊರಡಿಸಿದ್ದ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಪಠ್ಯಪುಸ್ತಕಗಳ ತಿದ್ದೋಲೆಯ ಅಂಶಗಳನ್ನು ಸಮಿತಿಯೂ ಅಳವಡಿಸಿಕೊಂಡಿದೆ. ಮುಂದುವರೆದು ವಿವಿಧ ಸಂಘಟನೆಗಳು, ವ್ಯಕ್ತಿಗಳು ಹಾಗೂ ಸರ್ಕಾರದ ಇಲಾಖೆಗಳನ್ನು ಪಠ್ಯಪುಸ್ತಕಗಳಲ್ಲಿ ನಿರ್ದಿಷ್ಟ ವಿಷಯಾಂಶಗಳನ್ನು ಅಳವಡಿಸುವ ಅಥವಾ ಕೈಬಿಡುವ ಕುರಿತು ಮಾಡಿದ ಎಲ್ಲ ಮನವಿಗಳನ್ನು ಪರಿಶೀಲಿಸಿ ಸೂಕ್ತವೆನಿಸಿದ ಸಲಹೆಗಳನ್ನು ಪರಿಷ್ಕರಣೆಯಲ್ಲಿ ಅಳವಡಿಸಲಾಗಿದೆ. ಮಕ್ಕಳ ಪಠ್ಯಪುಸ್ತಕದಲ್ಲಿ ಹೊರೆ ಕಡಿಮೆ ಮಾಡುವ ನಿಟ್ಟಿನಲ್ಲಿ ಎಲ್ಲ ಪಠ್ಯಪುಸ್ತಕಗಳನ್ನು ಪ್ರಸ್ತುತ ಶೈಕ್ಷಣಿಕ ವರ್ಷದಿಂದ ಎರಡು ಸಂಪುಟಗಳಾಗಿ ವಿಭಾಗಿಸುವ ಸರ್ಕಾರಕ್ಕೆ ನಿರ್ಣಯಕ್ಕೆ ಅನುಸಾರವಾಗಿದೆ. ಎರಡೂ ಸಂಪುಟಗಳಲ್ಲಿನ ಕಲಿಕಾಂಶಗಳು, ಪಾಠಗಳು ಸರಳತೆಯಿಂದ ಸಂಕೀರ್ಣದೆಡೆಗೆ ಸಾಗುವಂತೆ ವ್ಯವಸ್ಥಿತವಾಗಿ ಅಳವಡಿಸಲಾಗಿದೆ. ಹಾಗೂ ಕನ್ನಡ ಭಾಷೆಯ ಪಠ್ಯಪುಸ್ತಕಗಳಲ್ಲಿ ಪ್ರಮುಖ ಸಾಹಿತ್ಯಗಳಿಗೆ ಹಾಗೂ ಜ್ಞಾನಪೀಠ ಪ್ರಶಸ್ತಿ ವಿಜೇತ ಸಾಹಿತಿಗಳಿಗೂ ಪ್ರಾಶಸ್ತ್ಯವನ್ನು ನೀಡಲಾಗಿದೆ. ಇದೆಲ್ಲದಕ್ಕೂ ಮೀರಿ ವಿದ್ಯಾರ್ಥಿಗಳಿಗೆ ಭೌತಿಕ ಮಟ್ಟ, ಸ್ಪರ್ಧಾತ್ಮಕ ಪರೀಕ್ಷೆ ದೃಷ್ಟಿಯಿಂದ ಮಕ್ಕಳ ಕಲಿಕೆಗೆ ಹೊರೆಯಾಗದಂತೆ ಕೆಲವು ಅಧ್ಯಾಯಗಳನ್ನು, ವಿಷಯಾಂಶಗಳನ್ನು ಸೇರ್ಪಡೆಯೂ ಸಹ ಮಾಡಲಾಗಿದೆ. ಅಂತಾರಾಷ್ಟ್ರೀಯ ಹಣಕಾಸು ನಿಧಿ ಮತ್ತು ವಿಶ್ವ ಬ್ಯಾಂಕಿನಿಂದ ಅನುದಾನ ಅಥವಾ ಸಾಲದ ರೂಪದಲ್ಲಿ ಪಡೆದಿರುವ ಎಲ್ಲ ದೇಶಗಳ ಶೇಕಡ ಅರವತ್ತರಷ್ಟು ಮತ್ತು ಅದಕ್ಕೂ ಹೆಚ್ಚಿನ ಆದಾಯ ಅಸಮಾನತೆಗೆ ಸಾಕ್ಷಿಯಾಗಿದೆ ಎಂದು ಅಕ್ಸಾಮ್ ಇಂಟರ್ನ್ಯಾಷನಲ್ ಸಂಸ್ಥೆಯ ವರದಿ ಬಹಿರಂಗಪಡಿಸಿದೆ. I M F ಮತ್ತು ವಿಶ್ವಬ್ಯಾಂಕ್ ಸಂಸ್ಥೆಗಳು ತಾರತಮ್ಯವನ್ನು ನಿವಾರಿಸುವ ಮತ್ತು ಸಮಾನತೆಗೆ ಹೆಚ್ಚು ಒತ್ತು ಕೊಡುವ ಉದ್ದೇಶ ನಮ್ಮದು ಎಂದು ಹೇಳುತ್ತದೆ. ಆದರೆ ಶ್ರೀಮಂತರು ಮತ್ತು ಇಲ್ಲದವರ ನಡುವಿನ ವಿಭಜನೆಯನ್ನು ಹೆಚ್ಚಿಸುವ ನೀತಿಗಳನ್ನು ಬೆಂಬಲಿಸುತ್ತದೆ. ಆರೋಗ್ಯ, ಶಿಕ್ಷಣ ಮತ್ತು ಸಾರಿಗೆ ಸಾರ್ವಜನಿಕ ಧನಸಹಾಯಗಳನ್ನು ಕಡಿತಗೊಳಿಸುವುದನ್ನು ಸರಿದೂಗಿಸಲು ಸಾಮಾನ್ಯ ಜನರು ಪ್ರತಿದಿನ ಹೆಚ್ಚು ಹೆಚ್ಚು ಹೆಣಗಾಡುತ್ತಿದ್ದಾರೆ. ಈ ಉನ್ನತ ಮಟ್ಟದ ಬೂಟಾಟಿಕೆ ಕೊನೆಗೊಳ್ಳಬೇಕು ಎಂದು ಆಕ್ಸ್ಫ್ಯಾಮ್ ಇಂಟರ್ನ್ಯಾಷನಲ್ ವಾಷಿಂಗ್ಟನ್ ಡಿಸಿ ಕಚೇರಿಯ ಮುಖ್ಯಸ್ಥ ಕೇಟ್ ಡೊನಾಲ್ಡ್ ಹೇಳಿದರು. ಸಾವಿರದ ಒಂಬೈನೂರ ನಲವತ್ನಾಲ್ಕರಲ್ಲಿ ರಚನೆಯಾದ ನಂತರ ಮೊದಲ ಬಾರಿಗೆ ಅಸಮಾನತೆಯನ್ನು ಕಡಿತಗೊಳಿಸುವ ಗುರಿಯನ್ನು ಹೊಂದಿರುವ ವಿಶ್ವಬ್ಯಾಂಕ್ನ ಒಪ್ಪಂದವನ್ನು ಹೆಗ್ಗುರುತು ಕ್ರಮ ಎಂದು ಬಣ್ಣಿಸಿದ ಅವರು, ಆದರೆ ಸಮಾನತೆಯನ್ನು ನಿಭಾಯಿಸುವ ಬಗ್ಗೆ ಬ್ಯಾಂಕ್ ಗಂಭೀರವಾಗಿದ್ದರೆ ಮೊದಲು ಪರೀಕ್ಷೆಯು ವಿಶ್ವದ ಬಡ ದೇಶಗಳಿಗೆ ಸಾಲ ನೀಡುವ ಪ್ರಮುಖ ಆದ್ಯತೆಯನ್ನು ನೀಡುತ್ತದೆ. ಇದನ್ನು ಈಗ ಸ್ಟೀರಿಂಗ್ ಮೀಟಿಂಗ್ಗಳಲ್ಲಿ ಚರ್ಚಿಸಲಾಗುತ್ತದೆ ಎಂದು ಹೇಳಿದರು. I M F ಮತ್ತು ವಿಶ್ವಬ್ಯಾಂಕಿನ ವಸಂತ ಸಭೆಗಳು ಸೋಮವಾರ ಮತ್ತು ಶನಿವಾರ, ಅಂದರೆ ಏಪ್ರಿಲ್ ಹದಿನೈದು ಮತ್ತು ಇಪ್ಪತ್ತರಂದು ವಾಷಿಂಗ್ಟನ್ ಡಿ ಸಿಯಲ್ಲಿ ನಡೀತಾ ಇದೆ. ಇದರ ಪ್ರಮುಖ ಘಟನೆಗಳು ಬುಧವಾರದಿಂದಲೇ ಆರಂಭವಾಗುತ್ತಿದೆ ಎಂದು ತಿಳಿಸಿದರು. ಯು ಪಿ ಐ ಬಳಕೆದಾರರ ಸಮಸ್ಯೆಗಳು ಒಂದೆರಡಲ್ಲ. ಹೊಸ ಬದಲಾವಣೆಯನ್ನು ಯು ಪಿ ಐ ಬಳಸುವಾಗ ಪಾವತಿ ವ್ಯಾಲೆಟನ್ನು ಪ್ರವೇಶಿಸಲು ನಮಗೆ ತೊಂದರೆ ಇದೆ ಎಂದು ಜನರು ಆಗಿಂದಾಗ್ಗೆ ದೂರುತ್ತಾರೆ. ಅದಕ್ಕಾಗಿ ವಿತರಕರು ಅಪ್ಲಿಕೇಶನ್ ಅಥವಾ ವೆಬ್ಸೈಟ್ಗಳನ್ನು ಮಾತ್ರ ಗ್ರಾಹಕರು ಬಳಸಬೇಕಾಗುತ್ತದೆ. ಇದಕ್ಕೆ ಒಂದು ಉದಾಹರಣೆ ಎಂದರೆ ಫೋನ್ಪೇ ವ್ಯಾಲೆಟನ್ನು ಫೋನ್ಪೇಯಿಂದ ಮಾತ್ರನೇ ಬಳಸಬಹುದು. ಅದಕ್ಕಾಗಿ ನೀವು ಬೇರೆ ಯಾವುದೇ ಅಪ್ಲಿಕೇಶನ್ ಅನ್ನು ಬಳಸಲು ಸಾಧ್ಯವಿಲ್ಲ. ಇದನ್ನು ಮೂರನೇ ಪಕ್ಷದ ಅಪ್ಲಿಕೇಶನ್ನಿಂದ ಪ್ರವೇಶಿಸಲು ಸಾಧ್ಯವಿಲ್ಲ. ಈ ಸಮಸ್ಯೆಯನ್ನು ನಿವಾರಿಸಲು Reserve Bank of India prepaid ಪಾವತಿ ಸಾಧನಗಳನ್ನು third party U P I ಅಪ್ಲಿಕೇಶನ್ನೊಂದಿಗೆ ಸಂಯೋಜಿಸಲು ಅನುಮತಿಸಲು ಪ್ರಸ್ತಾಪಿಸಿದೆ. ಪ್ರೀಪೇಯ್ಡ್ ಪಾವತಿ ಸಾಧನಗಳು ಪಿ ಪಿ ಐಗಳು ವ್ಯಾಲೆಟ್ಗಳು ಅಥವಾ ಕಾರ್ಡುಗಳಂತಹ ಸಂಗ್ರಹಿತ ಹಣವನ್ನು ಬಳಸಿಕೊಂಡು ಪಾವತಿಗಳನ್ನು ಮಾಡುವ ಸಾಧನಗಳಾಗಿವೆ. ನೀವು ಇವುಗಳನ್ನು ಹಣವನ್ನು ಲೋಡ್ ಮಾಡಬಹುದು ಮತ್ತು ಯು ಪಿ ಐ ಪಾವತಿಗಳು ಅಥವಾ ಆನ್ಲೈನ್ ವಹಿವಾಟುಗಳನ್ನು ಬಳಸಬಹುದು. ಪಿ ಪಿ ಐಗಳು ನಿಮ್ಮ ಬ್ಯಾಂಕ್ ಖಾತೆಯಿಂದ ಪ್ರತ್ಯೇಕವಾಗಿ ಕಾರ್ಯನಿರ್ವಹಿಸುತ್ತವೆ. ಪಿ ಪಿ ಐ ಹೊಂದಿರುವವರು ಹೆಚ್ಚಿನ ಸಾಮ್ಯತೆಯನ್ನು ಒದಗಿಸಲು ಪಿ ಪಿ ಐಗಳನ್ನು third party U P I ಅಪ್ಲಿಕೇಶನ್ಗಳೊಂದಿಗೆ link ಮಾಡಲು ಅನುಮತಿಸಲು ಪ್ರಸ್ತಾಪಿಸಲಾಗಿದೆ ಎಂದು R B I governor Shaktikanta Das ರವರು ಹೇಳಿದ್ದಾರೆ. ಇದು ಪಿ ಪಿ ಐ ಹೊಂದಿರುವವರಿಗೆ ಬ್ಯಾಂಕ್ ಖಾತೆದಾರರಿಗೆ ಸಮಾನಾಗಿ ಯು ಪಿ ಐ ಪಾವತಿಗಳನ್ನು ಮಾಡಲು ಅಧಿಕಾರ ನೀಡುತ್ತದೆ. ಆರ್ ಬಿ ಐ ಹೊಸ ನಿಯಮಗಳೊಂದಿಗೆ ಕ್ರಾಸ್ ಅಪ್ಲಿಕೇಶನ್ ಬಳಕೆಯನ್ನು ಅನ್ಲಾಕ್ ಮಾಡುವುದು. ಗ್ರಾಹಕರು ತಮ್ಮ ವ್ಯಾಲೆಟ್ ಅನ್ನು ಪ್ರವೇಶಿಸಲು ಯಾವುದೇ ಯು ಪಿ ಐ ಅಪ್ಲಿಕೇಶನ್ ಅನ್ನು ಬಳಸಬಹುದು.
ಆತ್ಮೀಯ ಸಹಕಾರಿ ಬಂಧುಗಳೇ, ಇದು ಸಹಕಾರಿ ಟಿವಿ, ನಿಮ್ಮ ಟಿವಿ. ದಯವಿಟ್ಟು ರಾಜ್ಯದ ಎಲ್ಲ ಸಹಕಾರಿಗಳು ಇದರ ಸಬ್ಸ್ಕ್ರೈಬ್ ಆಗಿ ಇದರ ಶೇರನ್ನು ಪಡೆಯಿರಿ. ಸಹಕಾರಿ ಟಿವಿಯನ್ನು ರಾಜ್ಯಾದ್ಯಂತ ವಿಸ್ತರಿಸೋಣ, ಪಸರಿಸೋಣ. ಅದಕ್ಕಾಗಿ ತಮ್ಮೆಲ್ಲರಲ್ಲಿ ನಾನು ಮನವಿಯನ್ನು ಮಾಡಿಕೊಳ್ತಾ ಇದ್ದೀನಿ. ಆದಷ್ಟು ಬೇಗ ತಾವೆಲ್ಲರೂ ಇದರ ಸಬ್ಸ್ಕ್ರೈಬ್ ಆಗಿ ಮತ್ತು ಸದಸ್ಯರಾಗಿ.
ಇಲ್ಲಿವರೆಗೂ ಸುದ್ದಿ ಕೊಟ್ಟಿದ್ದು ನಾನು ಸುಧೀರ್ ಕುಮಾರ್. ನೋಡ್ತಾ ಇರಿ ಸಹಕಾರಿ ಟಿವಿ, ಮೊದಲು ಮಾನವನಾಗು.